ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿನ್ನೆ ರಾತ್ರಿ ಬಿಕ್ಕೋಡ್ ಎಸ್ಟೇಟ್ ನಲ್ಲಿ ಇದ್ದಂತ ಭೀಮಾ ಮತ್ತೆ ಕ್ಯಾಪ್ಟನ್ ಸೇಡ್ ತೀರಿಸ್ಕೊಳ್ಳೋಗೋಸ್ಕರ ಕಾಯ್ತಾ ಇದ್ದ ಕುತೂಹಲದಿಂದ ಜನನು ಏನಾಗ್ಬೋದು ಅಂತಿದ್ರು. ಏನಾಯ್ತು ಸರ್ ಒಟ್ಟಾರೆಯಾಗಿ? ಈಗ ಭೀಮಾ ಎಲ್ಲಿದ್ದಾನೆ ಇವತ್ತು ಬೆಳಗ್ಗೆ?
ಇಲ್ಲ ಸರ್, ನಿನ್ನೆ ರಾತ್ರಿದ್ದು ಘಟನೆ ಅಂತ ಹೇಳಿದ್ರೆ ನಮ್ ಭೀಮಾ ಬಂದ್ಬಿಟ್ಟು ಈಗ ಸುಸ್ತಾಗಿ, ತುಂಬಾ ಸುಸ್ತಾಗಿ ವಾಪಸ್ ಸಕಲೇಶ್ಪುರ ಭಾಗಕ್ಕೆ ಹೋಗ್ಬಿಡುತ್ತೇನೋ ಅಂತ ನಾವು ಅನ್ಕೊಂಡಿದ್ವಿ. ಅದನ್ನ ಎಲ್ಲ ಲೆಕ್ಕಾಚಾರನ ಉಲ್ಟಾ ಮಾಡಿ ನಮ್ ಭೀಮಾ ವಾಪಸ್ ಮತ್ತೆ ಈ ಗುಂಪಿರೋ ಕಡೆಗೆ ವಾಪಸ್ ತಿರುಗಿದ್ದ ನಮ್ಮ ಬಿಕ್ಕೋಡ್ ಎಸ್ಟೇಟ್ ಕಡೆಗೆ ಸರ್. ಈಗ ಜಗ್ಬರ್ನಹಳ್ಳಿ ಫಾರೆಸ್ಟ್ ಅಲ್ಲಿ ಇದ್ದಂತ ಕಾಡಾನೆಗಳ ಗುಂಪು ವಿತ್ ಕ್ಯಾಪ್ಟನ್ ಕಾಡಾನೆಗಳ ಗುಂಪು ಇತ್ತು. ಆದ್ರೆ ಅದೂನು ಕೂಡ ಆ ಗುಂಪು ಕೂಡ ಏನಾಗಿದೆ, ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರಕ್ಕೆ ನಮ್ಮ ಅರೆಹಳ್ಳಿ ಭಾಗ ಅಂತ ಇದೆ, ಆ ಕಡೆಗೆ ಮೂವಿಂಗ್ ಆಗಿತ್ತು. ನಮ್ ಕಾಡಾನೆ ಭೀಮಾ ಏನ್ ಮಾಡ್ದ, ಈ ಗುಂಪನ್ನ ಹಿಂಬಾಲಿಸ್ತಾ ಹೋದವನು ಮತ್ತೆ ವಾಪಸ್ ಈಗ ರಾತ್ರಿ ಇಡೀ ಏನ್ ಮಾಡಿದ್ದಾರೆ, ETF ಅವರು ಆಗಿರ್ಬೋದು, ಈ ಭೀಮನ ಅಭಿಮಾನಿಗಳಾಗಿರ್ಬೋದು, ಪಟಾಕಿಗಳು ಇಟ್ಕೊಂಡು ಮತ್ತೆ ETF ತಂಡನು ಕೂಡ ಅರಣ್ಯ ಇಲಾಖೆಯವರು ತುಂಬಾ ಕಾದಿದ್ದಾರೆ, ರೋಡ್ ದಾಟಬಾರ್ದು, ಗುಂಪಿಗೆ ಸೇರ್ಬಾರ್ದು ಅಂತ ತುಂಬಾ ಅವಾಯ್ಡ್ ಮಾಡಿದ್ದಾರೆ. ಆದ್ರೂ ಕೂಡ ಅರ್ಧ ರಾತ್ರಿಲಿ ಈ ನಮ್ ಭೀಮಾ ರಸ್ತೆನ, ಬೇಲೂರು ರಸ್ತೆನ ಕ್ರಾಸ್ ಮಾಡಿ ನಮ್ಮ ಅರೆಹಳ್ಳಿ ಭಾಗಕ್ಕೆ ಬಂದಿದ್ದಾನೆ ಬಿಕ್ಕೋಡಿಂದ. ಅಂದ್ರೆ ಈ ವಾಟೆಹೊಳೆ ಹತ್ರ ಒಂದು ಸಾಕಾನೆ ತಗೊಂಡ್ ಬಂದು ಕಾರ್ಯಾಚರಣೆಗೆ ಕ್ಯಾಂಪ್ ಹಾಕ್ತಾರೆ. ಅಲ್ಲಿ ಕಾರ್ಯಾಚರಣೆ ಇದ್ದಾಗ ಇದಿದೆ, ಸುರ್ಗಿ ಮರಗಳಿದೆ, ಎಲ್ಲ ಇದೆ, ಆ ಭಾಗದಲ್ಲಿ ಕ್ಯಾಂಪ್ ಹಾಕ್ತಾರೆ. ಆ ಭಾಗಕ್ಕೆ ನಮ್ ಭೀಮಾ ರಸ್ತೆ ದಾಟಿ ಅಲ್ಲಿಗೆ ಬರ್ತಾನೆ. ಈಗ ಈ ಕಾಡಾನೆಗಳ ಗುಂಪು ಅಲ್ಲೇ ಇದ್ದಿದ್ದು ಅಲ್ಲಿಂದ ಏನ್ ಮಾಡಿದೆ, ನಮ್ ರಾತ್ರಿ ಅರೆಹಳ್ಳಿ ಭಾಗಕ್ಕೆ ಬಂದಿದೆ. ಕಿತ್ತಾವರ ಬಂಡೆ ಅಂತ ಇದೆ, ಆ ಕಿತ್ತಾವರ ಎಸ್ಟೇಟ್ ಅಂತ ಇದೆ, ಆ ಭಾಗಕ್ಕೆ ಬಂದು ಈ ಕ್ಯಾಪ್ಟನ್ ವಿತ್ ಕಾಡಾನೆಗಳಿದೆ. ಇನ್ನೊಂದು ಗುಂಪು ಏನಾಗಿದೆ ಅಂದ್ರೆ ಕುಶಾವರ ಗ್ರಾಮದಲ್ಲಿ ಇದೆ. ಕುಶಾವರ ಅಂದ್ರೆ ಅದು ಬೇಲೂರಿಗೆ ಒಂದು 5 ರಿಂದ 6 ಕಿಲೋಮೀಟರ್ ಆಗುತ್ತೆ ಕುಶಾವರ. ಅಲ್ಲಿಂದ ಅಲ್ಲೊಂದು ಗುಂಪಿದೆ, ಆ ಗುಂಪಿಗೆ ಹೋಗ್ಬೋದು ಭೀಮಾ ಅಂತ ಎಲ್ಲ ಈಗ ಇಲಾಖೆಯವರು ಹೇಳ್ತಾ ಇದ್ರೆ, ಮತ್ತೆ ಅಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾರೆ ಆ ಇದಕ್ಕೆ ಮೂವಿಂಗ್ ಆಗ್ತಾ ಇದ್ದಾನೆ ಅಂತ. ಅಲ್ಲಿ ಹೀಟಿಗೆ ಬರ್ದೇ ಇರೋ ಹೆಣ್ಣಾನೆಗಳು ಇಲ್ದಿದ್ರೆ ಆ ಗುಂಪಲ್ಲೂ ನಮ್ ಭೀಮಾ ಇರೋದು ಡೌಟ್ ಕಾಣ್ತಾ ಇದೆ. ಮತ್ತೆ ಈ ಕ್ಯಾಪ್ಟನ್ ನ ಹುಡ್ಕೊಂಡು ಹೊರಟಿದ್ರೆ ಮತ್ತೆ ನಮ್ಮ ಅರೆಹಳ್ಳಿ ಭಾಗಕ್ಕೆ ಬರೋ ಚಾನ್ಸಸ್ಗಳು ತುಂಬಾ ಇದೆ ಸರ್ ಸಂಜೆ ಒಳಗೆ.
ಸೊ ನಿನ್ನೆ ರಾತ್ರಿ ಯಾವುದೇ ಗಲಾಟೆ ಆಗಿಲ್ಲ?
ಇಲ್ಲ ಸರ್, ಆಗೋದು ಬೇಡ ಅಂತ ನಮ್ಮ ಒಂದು ಎಲ್ಲ ಅಭಿಪ್ರಾಯ ಸರ್.
ಆಸೆ.
ಯಾಕಂತ ಹೇಳಿದ್ರೆ ಈಗಿರೋ ನೋವಲ್ಲಿ ಈ ಮದದಲ್ಲಿರೋ ಕಾರಣ ಏನ್ ಮಾಡ್ತಾ ಇದ್ದಾನೆ, ಈ ಹೀಟಿಗೆ ಬಂದಿರುವಂತ ಹೆಣ್ಣಾನೆನ ಹುಡುಕೊಂಡು ನಮ್ ಭೀಮಾ ಮೂವ್ ಆಗ್ತಾ ಇದ್ದಾನೆ. ಆದ್ರೆ ಹೀಟಿಗೆ ಬಂದಿರುವಂತ ಹೆಣ್ಣಾನೆ ಈಗ ಕ್ಯಾಪ್ಟನ್ ಗ್ರೂಪ್ ಅಲ್ಲಿ ಇದೆ, ನಮ್ಮ ಅರೆಹಳ್ಳಿ ಭಾಗ ಕಿತ್ತಾವರ ಬಂಡೆಯಲ್ಲಿ ಇದೆ. ಆದ್ರೆ ಅಲ್ಲಿ ಬಂದ್ರೆ ಮತ್ತೆ ಫೈಟ್ ಅಂತೂ ತುಂಬಾ ದೊಡ್ಡ ಫೈಟೇ ನಡೆಯುತ್ತೆ ಸರ್. ಎರಡರಲ್ಲಿ ಒಂದು ಏನಾಗುತ್ತೋ ಏನೋ ಅನ್ನೋ ಒಂದು ತಲೆ ನೋವು ಆಗ್ಬಿಟ್ಟಿದೆ, ಇಲಾಖೆಯವರಿಗೂ ಆಗಿದೆ, ನಮಗೂ ಆಗಿದೆ. ಈಗ ಏನಾಗ್ಬೋದು ಅಂತ ಹೇಳ್ಬಿಟ್ಟು.
ದೇವ್ರ ದಯದಿಂದ ಅಂದ್ರೆ ಈಗ ನಿನ್ನೆ ರಾತ್ರಿ ಜನ ಮತ್ತೆ ಇಲಾಖೆಯವರೆಲ್ಲ ಸೇರಿ ತಡೆದ್ರದು ಯುದ್ಧನ,
ಆ ಯುದ್ಧ ತಡೆದಿದ್ದಾರೆ. ಮತ್ತೆ ರಾತ್ರಿ ಪಟಾಕಿ ಹೊಡೆದು ರೋಡೇ ಕ್ರಾಸ್ ಮಾಡಬಾರ್ದು ಅಂತ ತುಂಬಾ ಅವಾಯ್ಡ್ ಮಾಡಿದ್ರು.
ಪಟಾಕಿ ಹೊಡೆದೊಡ್ದು.
ನಾವು 8 ಗಂಟೆವರೆಗೆ ನಾವು ಬಿಕ್ಕೋಡಲ್ಲೇ ಇದ್ವಿ ಕೈಮರದ ಹತ್ರ. ಅಲ್ಲಿ ಆ ಕಡೆ ರೋಡಿಗೆ ದಾಟ್ದಂಗೆ ಪಟಾಕಿಗಳನ್ನ ಹೊಡಿತಲೇ ಇದ್ರು ETF ಸಿಬ್ಬಂದಿಗಳು. ಮತ್ತೆ ಅಲ್ಲಿಂದ ಏನ್ ಮಾಡಿದಾನೆ ನಮ್ ಭೀಮಾ, ಬಿಕ್ಕೋಡ್ ಎಸ್ಟೇಟ್ ನಲ್ಲಿ ಮೊನ್ನೆ ದಾಟಿದಂತ ಜಾಗದಲ್ಲಿ ದಾಟಿ ಜಗ್ಬೋರ್ನಹಳ್ಳಿ ಕಡೆ ಹೊರಟಿದ್ದಾನೆ. ಅಲ್ಲಿ ನೋಡಿದ್ರೆ ಕಾಡಾನೆಗಳ ಗುಂಪು ಅಲ್ಲಿಂದ ಜಾಗ ಖಾಲಿ ಮಾಡಿದೆ, ನಮ್ ಕಡೆಗ್ ಬಂದಿದೆ. ಅಲ್ಲಿಂದ ಒಂದ್ 3-4 ಕಿಲೋಮೀಟರ್ ದೂರಕ್ಕೆ ಬಂದಿತ್ತು ರಾತ್ರಿ 8-9 ಗಂಟೆ ಸಮಯದಲ್ಲಿ. ನಿನ್ನೆ ರಾತ್ರಿ ಬೆಳಗಿನ ಜಾವ ಏನ್ ಮಾಡಿದೆ, ಇಡೀ ಗುಂಪು ಕ್ಯಾಪ್ಟನ್ ವಿತ್ತಿದ್ದು ಕಿತ್ತಾವರ ಬಂಡೆಗೆ ಬಂದಿದೆ. ನಮ್ ಭೀಮಾ ಏನ್ ಮಾಡಿದಾನೆ, ಮತ್ತೆ ವಾಸನೆ ಇಟ್ಕೊಂಡು ಅದೇ ದಾರಿಯಲ್ಲಿ ಈಗ ಬಿಕ್ಕೋಡ್ ಕ್ಯಾಂಪ್ ಏನ್ ಸಾಕಾನೆಗಳು ತಂದು ಕಾರ್ಯಾಚರಣೆಗೆ ಬಳಸಕ್ಕೋಸ್ಕರ ಕ್ಯಾಂಪ್ ಹಾಕ್ತಾರೋ ಆ ಜಾಗದಲ್ಲಿ ಬಿಕ್ಕೋಡ್ ವಾಟೆಹೊಳೆ ಅಂತ ಇದೆ, ಒಂದು ನದಿ ಇದೆ. ಆ ನದಿ ಭಾಗದಲ್ಲಿ ಒಂದು ಸುರ್ಗಿ ಮರಗಳ ಒಂದು ಫಾರೆಸ್ಟ್ ಇದೆ. ಆ ಭಾಗದಲ್ಲಿ ಬಂದು ಭೀಮಾ ಉಳ್ಕೊಂಡಿದ್ದಾನೆ. ಈಗ ಭೀಮಾ ಎರಡ್ ಗ್ರೂಪ್ ಎರಡ್ ಕಡೆ ಇದೆ ಸರ್. ಈಗ ಕುಶಾವರ ಭಾಗ ರೈಟಿಗೆ ಹೋದ್ರೆ ಕುಶಾವರ ಭಾಗ ಬೇಲೂರಿಗೆ ಹತ್ರ 5 ಕಿಲೋಮೀಟರ್ ಆಗುತ್ತೆ, ಅಲ್ಲೊಂದ್ ಗ್ರೂಪ್ ಇದೆ. ಆ ಗ್ರೂಪಿಗೆ ಹೋಗಿ ಸೇರ್ತಾನೋ, ಅಲ್ಲಿ ಹೀಟಿಗೆ ಬರ್ದಿರೋ ಹೆಣ್ಣಾನೆಗಳು ಇಲ್ದೇ ಇದ್ರೆ ಅಲ್ಲಿಂದ ಮತ್ತೆ ವಾಪಸ್ಸು ಕಾಡಾನೆ ಕ್ಯಾಪ್ಟನ್ ಇರೋ ಗುಂಪಿಗೆ ಬಂದು ಮತ್ತೆ ಬಂದು ಫೈಟ್ ಮಾಡ್ತಾನೋ ಅನ್ನೋದು ಕಾದ್ ನೋಡ್ಬೇಕಿದೆ ಸರ್.
ಸೊ ಈಗ ಆರೋಗ್ಯ ಸ್ಥಿರವಾಗಿದೆ ಭೀಮಂದು.
ಭೀಮಂದು ಆರೋಗ್ಯ ಸ್ಥಿರ ಆಗಿದೆ ಅಂತ ಹೇಳಕ್ ಆಗಲ್ಲ ಸರ್. ಯಾಕಂತ ಹೇಳಿದ್ರೆ ಆ ಗಾಯ ಇನ್ನೂ ಮಾಯ್ದಿಲ್ಲ. ಅಂದ್ರೆ ಮಣ್ಣು ಹಾಕೊಂಡಿದ್ದಾನೆ ಮೊನ್ನೆ ದಿವಸ, ಒಂದ್ ದಿವಸ ಇಡೀ ರೆಸ್ಟ್ ತಗೊಂಡಿದ್ದಾನೆ. ಮತ್ತೆ ಅದಕ್ಕೆ ಯಾವ ದೇವ್ರು ಏನ್ ಶಕ್ತಿ ಕೊಟ್ಟಿದ್ಯೋ, ಮತ್ತೆ ಮದ ಇರೋ ಕಾರಣ ಅದರ ಒಂದು ಛಲ ಇನ್ನೂ ಮುಗ್ದಿಲ್ವೋ, ಸೇಡು ಮುಗ್ದಿಲ್ವೋ, ಅದ್ ಏನು ಅಂತಾನೂ ನಮ್ಗೆ ಅರ್ಥ ಆಗೋದು ಕಷ್ಟ ಇದೆ ಸರ್. ಯಾಕಂದ್ರೆ ಅದು ಒಂದು ಕಾಡ್ ಪ್ರಾಣಿ ಇದೆ, ಅದು ಏನು ನಾಟ್ತಾ ಇಲ್ವೋ ಮದ ಇರೋ ಕಾರಣ, ಅದಕ್ಕೆ ಏನು ನೋವೇ ತಗೊಳ್ತಾ ಇಲ್ವೋ ಮನ್ಸಿಗೆ, ಒಂದು ಛಲ ಹುಟ್ಬಿಡ್ತೋ ಮನ್ಸೊಳಗೆ ಅಂತ ಒಂದು ಮನ್ಸಿಗೆ ಹೋಗ್ತಾ ಇದೆ ಸರ್. ನಮ್ ತಲೆಯಲ್ಲೆಲ್ಲ ಅದೇ ಓಡ್ತಾ ಇರೋದು. ಈಗ ಏನಾಯ್ತು, ಈಗ ಒಂದ್ ದಿವಸ ಇಡೀ ಮಂಕಲ್ ನಿಂತಿದ್ದ ಇದ್ದಕ್ಕಿದ್ದಂಗೆ ಆಲೂರ್ ಭಾಗಕ್ಕೆ, ಅಂಖೆಳ್ಳಿಂದ ಆಲೂರ್ ಭಾಗದ ಕಡೆಗೆ ಹೋಗುತ್ತೇನೋ ಅಂತ ಅನ್ಕೊಂಡಿದ್ರು ಎಲ್ಲಾ ಜನರು. ಆದ್ರೆ ವಾಪಸ್ ಮತ್ತೆ ಈ ಗುಂಪಿರೋ ಕಡೆಗೆ ತಿರುಗಿದಾನೆ ನಮ್ ಭೀಮಾ. ಅಂದ್ಮೇಲೆ ಇದು ಮುಂದಕ್ಕೊಂದು ದೊಡ್ಡ ಕಾಳಗನೇ ಆಗ್ಬೋದು. ಇದರಲ್ಲಿ ಸೋಲು ಗೆಲುವು ಯಾರ್ದಾಗುತ್ತೆ, ಯಾರ ಜೀವಕ್ಕೆ ಏನಾಗುತ್ತೆ ಅನ್ನೋದು ಒಂದು ಕುತೂಹಲಕಾರಿ ವಿಷಯ ಸರ್ ಇದು. ಯಾಕಂದ್ರೆ ಇವತ್ತು ನಾಳೆಲಿ ದೊಡ್ಡ ಫೈಟು, ಭೀಮಾ ಮಾತ್ರ ಬಂದೇ ಬರ್ತಾನೆ. ಮತ್ತೆ ಈಗ ಸ್ವಲ್ಪ ನೋವು ಕಡಿಮೆ ಆಗ್ತಾ ಆಗ್ತಾ ಈಗ ಬಂದು ಈಗ ಈ ಗ್ರೂಪಿಗೆ ಬಂದು ಸೇರಕ್ ಬಂದು ಮತ್ತೆ ಕ್ಯಾಪ್ಟನ್ ಜೊತೆಗೆ ದೊಡ್ಡ ಕಾಳಗನೇ ನಡಿಬೋದು ಅನ್ನೋದೇ ನಮ್ಮ ಒಂದು ಅನಿಸಿಕೆ ಸರ್.
ಸರಿ ಸರ್, ನಿಮ್ ಪಕ್ಕದಲ್ಲೇ ವಿಕ್ರಮ್ ಗೌಡ್ರಿದ್ದಾರೆ. ವಿಕ್ರಮ್ ಗೌಡ್ರ ಹತ್ರನು ಒಂದ್ಸರಿ ಕೇಳ್ಬಿಡ್ತೇನೆ ಅವ್ರು ಏನು ಅಭಿಪ್ರಾಯ ಏನಿದೆ ಅಂತ ಹೇಳಿ.